ರಾಜ್ಯಪಾಲರಿಗಿದ್ದ ಅಧಿಕಾರ 2011ರಲ್ಲಿ ಯಾವ ಅಧಿಕಾರ ಇತ್ತು ಅದೇ ಅಧಿಕಾರ ಇವತ್ತಿನ ರಾಜ್ಯಪಾಲರಿಗೂ ಇದೆ. ಆದ್ರೆ ಅವತ್ತು ಆರೋಪ ಬಂದಿತ್ತು ಬೇರೆಯವ್ರ ಮೇಲೆ, ಹಾಗಾಗಿ ನೀವು ಮಾತಾಡಿದ್ರಿ ಅಂತ ಅಲ್ಲ ಅಂತಾದ್ರೆ ನಿಮ್ಮ ಮೇಲೆ ಆರೋಪ ಬಂದಿದೆ. ನೀವು ಅವತ್ತು ಉಪದೇಶ ಕೊಟ್ಟಿದ್ರಿ, ಯಡಿಯೂರಪ್ಪ should resign ಅಂತ ಹೇಳಿದ್ರಿ. ನಾನ್ ನಿಮಗೆ ಹೆಸರು ಬದಲಾಯಿಸಿ ಹೇಳ್ತೀನಿ, siddaramaiah should resign. ನೀವು ರಾಜೀನಾಮೆ ನಿಮ್ಮ ಮಾತಿನ ಪ್ರಕಾರ ಕೊಡ್ಬೇಕು. ನೀವೇನ್ ಮಾತಾಡಿದ್ರಿ ಆ ಮಾತಿನ ಪ್ರಕಾರ ಕೊಡಿ. ಯಾವುದು? ಹಾ, ವಿಡಿಯೋ ಬೇಕಿದ್ರೆ ನಮ್ಮ ಹತ್ರ ವಿಡಿಯೋ ಇದೆ, ಅದೇನ
ವಿಡಿಯೋ ಇದೆ, ಅದನ್ನ ಈಗ ಡಿಸ್ಪ್ಲೇ ಮಾಡ್ತಾ ಇದೀವಿ.
ಅವರಿಗೆ ಮರವಿನ ಕಾಯಿಲೆ ಇರೋ ಕಾರಣಕ್ಕೆ, congress ಗೆ ಅವರಿಗೆ ಮರವಿನ ಕಾಯಿಲೆ ಇರೋ ಕಾರಣಕ್ಕೆ ಮಾಧ್ಯಮದ ಮೂಲಕ ಆ ವಿಡಿಯೋವನ್ನ ನಾವ್ ಇನ್ನೊಂದ್ಸರಿ ಅವರಿಗೆ ಕೇಳಿಸೋಕೆ ಪ್ರಯತ್ನ ಮಾಡ್ತೀವಿ. ಆಡಿಯೋ
ಮಾಧ್ಯಮದ ಎದುರುಗಡೆ ಅದನ್ನ ಡಿಸ್ಪ್ಲೇ ಮಾಡ್ತಾ ಇದೀವಿ.
ವಿಡಿಯೋ ಎರಡೂ ಇದೆ.
ಇನ್ವೆಸ್ಟಿಗೇಷನ್ ಮೇಲೆ ಪ್ರಭಾವ ಆಗ್ತದೆ,
ಸರ್, ಸೌಂಡ್ ಜಾಸ್ತಿ ಕೊಡಿ.
ಪ್ರಭಾವ ಬೀರ್ತಕ್ಕಂಥ ಸಾಧ್ಯತೆಗಳಿದ್ದಾವೆ. ಈ ಸಾಧ್ಯತೆಗಳಿರೋದ್ರಿಂದ ಫೇರ್ ಅಂಡ್ ಇಂಪಾರ್ಷಿಯಲ್ ಇನ್ವೆಸ್ಟಿಗೇಷನ್ ಆಗ್ಲಿಕ್ಕೆ ಅಸಾಧ್ಯ. ಫೇರ್ ಅಂಡ್ ಇಂಪಾರ್ಷಿಯಲ್ ತನಿಖೆ ಆಗ್ಲಿಕ್ಕೆ ಅಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಮಿಸ್ಟರ್ ಯಡಿಯೂರಪ್ಪ ಅಧಿಕಾರದಲ್ಲಿ ಇರಬಾರದು. He should resign.
ಈಗ
ಆಮೇಲೆ ದೋಷ ಮುಕ್ತ ಆದ್ಮೇಲೆ ಬರ್ಲಿ, ನಮ್ದೇನ್ ತಕರಾರಿಲ್ಲ, we have no objection. But
ಬಿಡಿ. ಈಗ ಕೇಳಿಸ್ಕೊಂಡ್ರಲ್ಲ ನೀವು siddaramaiahನವ್ರು ಹೇಳಿದ್ದನ್ನ. ನೀವು ಅವರಿಗೆ, ಮಾಧ್ಯಮ ಸ್ನೇಹಿತರಿಗೆ ನಾವು ವಿನಂತಿ ಮಾಡ್ತೇನೆ, 2011ರಲ್ಲಿ 2020ರಲ್ಲಿ ಮಾನ್ಯ siddaramaiahನವರು ಯಾವ ಮಾತನಾಡಿದ್ರಿ ಅದನ್ನ ಪಾಲಿಸಿ. ನೀವು ಎರಡು ನಾಲಿಗೆಯವರು ಆಗಬಾರ್ದು, ಅವತ್ತೊಂದು ಇವತ್ತೊಂದು ಆಗಬಾರ್ದು. ಹಾಗಾಗಬಾರ್ದು ಅಂತಿದ್ರೆ ನೀವೇ ಹೇಳಿದ ಮಾತು, ಅಧಿಕಾರದಲ್ಲಿ ನೀವಿರೋದ್ರಿಂದ ತನಿಖೆ ಫೇರ್ ಅಂಡ್ ಇಂಪಾರ್ಷಿಯಲ್ ಆಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ siddaramaiah, you should resign.